ಈ ಪಿಕ್ ನಾನು wellness ಗೆ ಜಾಯ್ನ್ ಆಗಿದ್ದು ಫಸ್ಟ್ ಡೇದು ಇದೆ. ಸೆಂಟ್ರಲ್ಲಿ ನಾನಿದ್ದೀನಿ, ಸೈಡಲ್ಲಿ ನಮ್ಮ ಸರ್ ಮತ್ತು ಮೇಡಮ್ ಇದ್ದಾರೆ. ಸೊ ನಾನು wellness ಗೆ ಜಾಯ್ನ್ ಆಗಿದ್ದು ಡೇಟ್ ಎಲ್ಲ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. Nutrition wellness ಗೆ ಜಾಯಿನ್ ಆದಮೇಲೆ ನನ್ನ ಬಾಡಿಯಲ್ಲಿ ಏನೇನು ಚೇಂಜಸ್ ಆಯಿತು, ನನಗೆ ಈ ನ್ಯೂಟ್ರಿಷನ್ನಿಂದ ಏನೇನು ಬೆನಿಫಿಟ್ ಸಿಕ್ತು, ಅದೆಲ್ಲ ನಾನು ಶಾರ್ಟ್ಕಟ್ಟಲ್ಲಿ ಈ ವಿಡಿಯೋಲಿ ಹೇಳ್ತೀನಿ. ನಾನಿದು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಇದ್ದೀನಿ. ಇದು ಇರೋದು ಬಿ ಎಮ್ ಐ ಅಂತ ಬರುತ್ತೆ. ಇದು ಬಾಡಿ ಪ್ಯಾರಾಮೀಟರ್ ಅಂತ ಇರುತ್ತೆ. ಇದು ನಾವು wellness ಗೆ ಜಾಯ್ನ್ ಆಗಬೇಕಂದ್ರೆ ಅವ್ರು ಫಸ್ಟ್ ಡೇ ನಮಗೆ ಚೆಕ್ ಮಾಡ್ತಾರೆ ಈ ಥರ ಬಾಡಿ ಪ್ಯಾರಾಮೀಟರ್ ಅಂತ. ಸೊ ಇದರಲ್ಲಿ ನೋಡಿ, ನಂದು ಫಸ್ಟ್ ಡೇ ಡೇಟ್ ಅದೆಲ್ಲ ನೋಡ್ಕೊರಿ. ಅದರಲ್ಲಿ ನಂದು ವೇಟ್ ಇರೋದು seventy eight point eight hundred. ಮತ್ತು ನನ್ನ ಬಾಡಿ ಆ್ಯಕ್ಚುಲಿ ಏಜ್ ನೋಡಿ, ಬಾಡಿ ಇದು ಆ್ಯಕ್ಚುಲಿ ಏಜ್ ಬರುತ್ತೆ ನೋಡಿ, ಪ್ಯಾರಾ ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಅಲ್ಲಿ ಬರೋದು fifty seven. Body parameter check ಮಾಡೋ ಡೇಯಲ್ಲಿ ನನ್ನ ರನ್ನಿಂಗ್ ಏಜ್ ಇತ್ತು ತರ್ಟಿ ಫೈವ್ ತರ್ಟಿ ಫೈವ್ ಇತ್ತು. ಸೊ ಅದು ಪ್ಯಾರಾಮೀಟ್ರಲ್ಲಿ ನನ್ನ ಬಾಡಿದು ಆ್ಯಕ್ಚುಲಿ ಏಜ್ ಫಿಫ್ಟಿ ಸೆವೆನ್ ಬರ್ತಾ ಇದೆ. ಎಷ್ಟು ವ್ಯತ್ಯಾಸ ಇದೆ, ಎಷ್ಟು ಏಜ್ ಆಗಿದ ಥರ ಅಂದರೆ ನಮ್ಮ ಬಾಡಿ ಆಗಿದೆ, ಒಳಗಡೆ ಆರ್ಗನ್ಸ್ನೂ ಆ ಥರ ಎಫೆಕ್ಟ್ ಆಗಿರುತ್ತೆ ಮತ್ತು ನಮ್ಮ ಬಾಡಿ ಸ್ಟ್ರಕ್ಚರ್ನು ಆ ಥರ ಕಾಣಿಸ್ತಾ ಇರುತ್ತೆ ನಮ್ಮ ಬಾಡಿ ಅಷ್ಟು ಏಜ್ ಆಗೋ ಥರ. ಸೊ ಅವಾಗ ಗೊತ್ತಾಯಿತು ಅಂದರೆ ಬಾಡಿದು ಆ್ಯಕ್ಚುಲ್ ಏಜ್ ಅಂತಲೂ ಒಂದು ಇರುತ್ತೆ ಅಂತ. ನಾವು ಅನ್ಕೋತೀವಿ ನಾವು ಹುಟ್ಟಿದ್ದು ಡೇಟಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನಾನು ಇಷ್ಟು ಏಜ್ ಇದ್ದೀನಿ ಅಂತ. ಬಟ್ ಆ್ಯಕ್ಚುಲಿ ನಾವು ಬಾಡಿ ನಮ್ಮದು ಬಾಡಿ ನಾವು ಆ ಥರ ಇಟ್ಕೊಂಡಿದ್ವಾ ಅಂತಲೂ ಒಂದು ಕ್ವಶನ್, ಒಂದು ಥಾಟ್ ನಮ್ಮ ಮೈಂಡಲ್ಲಿ ಬರಬೇಕು. ಬಾಡಿ ಪ್ಯಾರಾಮೀಟರ್ ಚೆಕ್ ಮಾಡಿ ಆದಮೇಲೆ ಅವರು ಇದು nutrition ಪೌಡರ್ ಸಜೆಸ್ಟ್ ಮಾಡ್ತಾರೆ. ಇದು ಪೌಡರ್ ಬಂದು ಪ್ರತಿಯೊಬ್ಬರದ್ದು ಬಾಡಿದು ಇದ್ರ ಮೇಲೆ ಡಿಪೆಂಡ್ ಇರುತ್ತೆ. ಅಂದರೆ ಅವರಿಗೆ ಯಾವ ಥರ ನೀಡಿದೆ, ಅವ್ರ ಬಾಡಿಗೆ ಏನು ನೀಡಿದೆ, ಎಷ್ಟು ಕ್ವಾಂಟಿಟಿಲಿ ನೀಡಿದೆ, ಆ ಥರ ಅವರು ಪ್ರಿಪೇರ್ ಮಾಡೋದು ಅಂತ ಸಜೆಸ್ಟ್ ಕೊಡ್ತಾರೆ. ನನ್ನ ಪ್ರಕಾರ ಅಂದರೆ ಕೋಚ್ ಮುಖಾಂತರ ತೊಗೊಂಡ್ರೆ ತುಂಬಾ ಒಳ್ಳೆಯದು, ಬೆಟರ್ ಇರುತ್ತೆ. ಯಾಕಂದರೆ ಇದು ಈಸಿಲಿ ಅವೈಲಬಲ್ ಇದೆ, ಇವಾಗ ನಮಗೆ ಸಿಗುತ್ತೆ ಬೇರೆ ಬೇರೆ ಸೈಟಲ್ಲಿನೂ. ಬಟ್ ಅದು ಒರಿಜಿನಲ್ ಇರುತ್ತೆ ಅಂತ ಗ್ಯಾರಂಟಿ ಇರಲ್ಲ. ಕೋಚ್ ಮುಖಾಂತರ ನಾವು ತೊಗೊಂಡ್ರೆ ಅದು ಒರಿಜಿನಲ್ ಆಗಿರುತ್ತೆ. ಮತ್ತು ನಮಗೆ ಕೋಚ್ ಒಬ್ಬರು ಸಜೆಸ್ಟ್ ಮಾಡೋರು ಒಂದು ಬೇಕು, ಎಷ್ಟು ತೊಗೋಬೇಕು, ಯಾವ ಕ್ವಾಂಟಿಟಿಲಿ ತೊಗೋಬೇಕು, ಯಾವ ಥರ ಪ್ರಿಪೇರ್ ಮಾಡಬೇಕು ಅಂತ ಗೈಡ್ ಮಾಡೋರು ಒಬ್ಬರು ಬೇಕು. ಸೊ ಕೋಚ್ ನಮಗೆ ಬೇಕಾಗ್ತಾರೆ. ನೀವು ಆನ್ಲೈನ್ ತೊಗೊಂಡ್ರೆ ನಿಮಗೆ ಕೋಚ್ ಅದು ಯಾರು ಇರಲ್ಲ, ಜಸ್ಟ್ ಪ್ರಾಡಕ್ಟ್ ತೊಗೋತೀರ, ನೀವು ಯೂಸ್ ಮಾಡ್ತೀರಾ. ಸೊ ಅದಕ್ಕೆ ನಿಮಗೆ ಕರೆಕ್ಟಾಗಿ ರಿಸಲ್ಟ್ ಬರಲ್ಲ. ಇದು ಪೌಡರ್ಸ್ ಎಲ್ಲ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಶೇಕ್ ಮಾಡಿ ಈ ಥರ ನಾವು ಶೇಕ್ ರೆಡಿ ಮಾಡ್ತೀವಿ. ಈ ಶೇಕ್ ಪ್ರತಿಯೊಬ್ಬರದ್ದು ಬಾಡಿದು ನೀಡ್ ಮೇಲೆ ಡಿಪೆಂಡ್ ಇರುತ್ತೆ ಎಷ್ಟು ಟೈಮ್ ತೊಗೋಬೇಕು ಅಂತ. ಬಟ್ ನಾನು ಟೂ ಟೈಮ್ ತೊಗೊಳ್ತಾ ಇದ್ದೆ, ಮಾರ್ನಿಂಗ್ ಮತ್ತು ಈವ್ನಿಂಗ್. ನನ್ನ shake just twenty two days ನಾನು ತಗೊ ತೊಗೊಂಡಿದ್ದಕ್ಕೇ five K G weight loss ಆಗಿದೆ. ಒಂದು ವೀಕಲ್ಲೇ ನಂದು two K G weight loss ಆಗಿತ್ತು. Five K G weight loss ಮಾಡಾದ್ಮೇಲೆ ಒಂದು ಶೀಲ್ಡ್ ಸಿಗುತ್ತೆ. ಆ ಶೀಲ್ಡ್ ಮೇಲೆ ಬರೆದಿರ್ತಾರೆ five K G weight loss, ten K G weight loss, fifteen K G weight loss ಅಂತ ಇರುತ್ತೆ. ಸೊ ನನಗೆ ಫೈವ್ ಕೆ ಜಿ ವೇಟ್ ಲಾಸ್ದು ಒಂದು ಸಿಕ್ಕಿತ್ತು. ಅವತ್ತು ನಾನು ನನ್ನ ಸ್ಟೇಟಸಲ್ಲಿ ನಾನು ಇಟ್ಟಿರೋದು ಇದು ಪಿಕ್ಕು. ನಮ್ಮ ಸರ್ ಅಂದರೆ ನಮ್ಮ ಕೋಚ್ ಇದಾರಲ್ವ, ಅವ್ರನ್ನೂ ಅವ್ರ ಸ್ಟೇಟಸಲ್ಲಿ ಇಟ್ಟಿದ್ರು ನಂದು five K G weight loss ಆಗಿರೋದು ಅಂತ. ಸೊ ನಾನಿದು ಎಲ್ಲ ಪ್ರೂಫ್ ನಿಮಗೆ ಕೊಡ್ತಾ ಇರೋದು, ಅಂದರೆ ನನ್ನ ರಿಸಲ್ಟ್ ಬಂದಿದೆ ಅಂತ. ನಾನು ಬಿಫೋರ್ ಹೇಗಿದೆ, ಆಫ್ಟರ್ ಹೆಂಗೆ ಆಯಿತು, five K G weight loss ಆದಮೇಲೆ ನನಗೆ ಏನೇನು ಬೆನಿಫಿಟ್ಸ್ ಸಿಕ್ತು, ಶೀಲ್ಡ್ ಸಿಕ್ಕಿದೆ, ಮತ್ತು ಅಲ್ಲಿ ರೆಕಗ್ನೈಸ್ ಮಾಡ್ತಾರೆ. ಮತ್ತು ನನ್ನ ರಿಸಲ್ಟ್ ಹೇಗೆ ಬಂತು, ನಾನು ಹೇಗಿದ್ದು five K G weight loss ಮಾಡಿದ್ದೀನಿ, ಅದರದ್ದು ಎಲ್ಲ ಡಿಟೇಲ್ ವಿಡಿಯೋ ಒಂದು ಅಪ್ಲೋಡ್ ಮಾಡ್ತೀನಿ. ಮತ್ತು ನಾನು ಶೇಕ್ ಯಾವ ಥರ ತೊಗೊಂಡೆ, ಎಷ್ಟು ಕ್ವಾಂಟಿಟಿಲಿ ತೊಗೊಂಡೆ, ಸೊ ಏನೇನು ಮಾಡಿದೆ, ಹೆಂಗೆ ನನಗೆ ಜಸ್ಟ್ ಟ್ವೆಂಟಿ ಟೂ ಡೇಸಲ್ಲೇ five K G weight loss ಆಗಿದೆ ಅಂತ ಅದ್ರ ಅದ್ರ ಬಗ್ಗೆ ಒಂದು ಡಿಟೇಲ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಮತ್ತೆ ಭೇಟಿ ಆಗ್ತೀನಿ ನೆಕ್ಸ್ಟ್ ವಿಡಿಯೋಲಿ. ಅಲ್ಲಿವರೆಗೂ ಬಾಯ್.